ಮುದ್ರಾ ಲೋನ್ ಹೆಸರಿನಲ್ಲಿ ಹೀಗೂ ವಂಚಿಸುವವರಿದ್ದಾರೆ, ಹುಷಾರು. ದೇಶದ ಯುವ ಜನತೆ ಸ್ವಾವಲಂಬಿ ಆಗಬೇಕು, ಸ್ವಂತ ಉದ್ಯೋಗವನ್ನು ಆರಂಭಿಸಲು ಕೇಂದ್ರ ಸರ್ಕಾರ ಹಲವು ಯೋಜನೆಗಳನ್ನ, ಸಾಲ ಸೌಲಭ್ಯಗಳನ್ನ ಜಾರಿಗೊಳಿಸಿದೆ. ಈ ಪೈಕಿ ಮುದ್ರಾ ಸಾಲ ಯೋಜನೆ ಅತ್ಯಂತ ಜನಪ್ರಿಯವಾಗಿದೆ. ಹಲವು ಯುವ ಸಮೂಹ ಈ ಸಾಲವನ್ನ ಪಡೆದು ಉದ್ಯಮವನ್ನ ಕಟ್ಟಿಕೊಂಡಿದ್ದಾರೆ. ಆದರೆ ಮುದ್ರಾ ಸಾಲ ಪಡೆಯುವಾಗ ಅತೀವ ಎಚ್ಚರವಾಗಿರಬೇಕು. ಕೆಲ ವಂಚಕರು ಮೋಸದ ಜಾಲವನ್ನ ಬೀಳಿಸಿ ಅಪಾರ ಹಣ ವಂಚನೆ ಮಾಡ್ತಾರೆ. ಹೀಗೆ ಯುವಕನೊಬ್ಬ ಮುದ್ರಾ ಲೋನ್ ಹೆಸರಿನಲ್ಲಿ ಆನ್ಲೈನ್ ವಂಚನೆ ಜಾಲಕ್ಕೆ ಗುರಿಯಾದ ಘಟನೆ ಕೇರಳದ ಕೊರಿಕ್ಕೋಯ್ನಲ್ಲಿ ನಡೆದಿದೆ. ಕೆ ಶಾಜಿ ಅನ್ನೋ ಯುವಕ ಸ್ವಂತ ಉದ್ಯಮವನ್ನ ಆರಂಭಿಸಲು ಬಯಸಿದ್ದಾನೆ. ಇದಕ್ಕಾಗಿ ತಯಾರಿಯನ್ನ ಕೂಡ ಆರಂಭಿಸಿದ್ದಾನೆ. ಕೇಂದ್ರ ಸರ್ಕಾರದ ಮುದ್ರಾ ಯೋಜನೆ ಮೂಲಕ ಸಾಲವನ್ನ ಪಡೆದು ಉದ್ಯಮವನ್ನ ಆರಂಭಿಸಲು ಮುಂದಾಗಿದ್ದಾನೆ. ಇದೇ ವೇಳೆ ಶಾಜಿಗೆ ಕೆಲ ಮೆಸೇಜ್ಗಳು, ಫೋನ್ ಕರೆಗಳು ಬಂದಿದೆ. ಈ ಮೂಲಕ ಮುದ್ರಾ ಸಾಲಕ್ಕೆ ಆನ್ಲೈನ್ ಮೂಲಕ ಅರ್ಜಿಯನ್ನ ಸಲ್ಲಿಸಿ ಅನ್ನೋ ಲಿಂಕ್ ಕೂಡ ಇತ್ತು. ಕೇಂದ್ರ ಸರ್ಕಾರ ಎಲ್ಲವನ್ನ ಡಿಜಿಟಲೀಕರಣ ಮಾಡಿದೆ ಅನ್ನೋದು ಶಾಜಿ ತಲೆಗೆ ಹೊಳೆದಿದೆ. ಹೀಗಾಗಿ ಲಿಂಕ್ ಕ್ಲಿಕ್ ಮಾಡಿ ಅರ್ಜಿ ಸಲ್ಲಿಸಿದ್ರೆ ಸುಲಭವಾಗಿ ಸಾಲ ಸಿಗಲಿದೆ ಎಂದು ಶಾಜಿ ವಂಚಕರು ಕಳುಹಿಸಿದ ಲಿಂಕ್ ಅನ್ನ ಕ್ಲಿಕ್ ಮಾಡಿದ್ದಾನೆ. ಮುದ್ರಾ ಸಾಲಕ್ಕಾಗಿ ಈ ಲಿಂಕ್ ಕ್ಲಿಕ್ ಮಾಡಿ ನನ್ನ ಹೆಸರು, ವಿಳಾಸ, ಫೋನ್ ನಂಬರ್, ಆಧಾರ್ ಸಂಖ್ಯೆ, ಪಾನ್ ಕಾರ್ಡ್ ಅಡ್ರೆಸ್ ಅನ್ನ ಕಳುಹಿಸಲು, ದಾಖಲೆಗಳನ್ನ ತುಂಬಿಸಲು ಹೇಳಿದ್ದಾರೆ. ಅರ್ಜಿಯನ್ನ ಸಲ್ಲಿಸಿದ ಬಳಿಕ ಶಾಜಿ ನಿರಾಳನಾಗಿದ್ದಾನೆ. ಕಾರಣ, ಸುಲಭವಾಗಿ ಮುದ್ರಾ ಸಾಲಕ್ಕೆ ಅರ್ಜಿಯನ್ನ ಸಲ್ಲಿಸಿದ್ದೇನೆ, ಬ್ಯಾಂಕ್ಗೆ ತೆರಳುವ ತಾಪತ್ರಯ ಇಲ್ಲ ಎಂದು ಖುಷಿಪಟ್ಟಿದ್ದಾನೆ. ಅರ್ಜಿ ಸಲ್ಲಿಸಿದ ಕೆಲ ಹೊತ್ತಲ್ಲೇ ಕರೆಯೊಂದು ಬಂದಿದೆ. ಮುದ್ರಾ ಸಾಲಕ್ಕೆ ಅರ್ಜಿಯನ್ನ ಸಲ್ಲಿಸಿದ್ದೀರಿ, ನಿಮ್ಮ ಪ್ರಾಥಮಿಕ ದಾಖಲೆಯನ್ನ ಆಧರಿಸಿ ಐವತ್ತು ಸಾವಿರ ರೂಪಾಯಿ ಸಾಲ ಅಪ್ರೂವಲ್ ಆಗಿದೆ ಅಂತ ಕರೆ ಬರಲಾಗಿತ್ತು. ನಂತರ ಸಾಲ ಪ್ರೊಸೆಸಿಂಗ್ ಚಾರ್ಜ್ ಮೂರ್ ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಆಗಿದೆ. ಪೇಪರ್ ವರ್ಕ್ ಸೇರಿದಂತೆ ಇತರ ಪ್ರೊಸೆಸಿಂಗ್ ಫೀಸ್ ಕಟ್ಟಿದ ಬೆನ್ನಲ್ಲೇ ನಿಮಗೆ ಸಾಲದ ಮೊತ್ತದ ಖಾತೆ ಜಮಾ ಆಗಲಿಕ್ಕಿದೆ. ಇದರಂತೆ ಕೆ ಶಾಜಿ ಮೂರ್ ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಪಾವತಿಸಿದ್ದಾನೆ. ಈ ಮೊತ್ತ ಪಾವತಿಸಿದ ಕೆಲ ಹೊತ್ತಲ್ಲೇ ಕೆ ಶಾಜಿಗೆ ಮೆಸೇಜ್ ಒಂದು ಬಂದಿದೆ. ಐವತ್ತು ಸಾವಿರ ರೂಪಾಯಿ ನಿಮ್ಮ ಖಾತೆಗೆ ಜಮಾ ಆಗಿದೆ, ಮುದ್ರಾ ಲೋನ್ ಮೊತ್ತ ಖಾತೆಗೆ ಜಮೆ ಮಾಡಲಾಗಿದೆ ಅನ್ನೋ ಸಂದೇಶ ಇದಾಗಿತ್ತು. ಶಾಜಿ ಹಿಗ್ಗಿದ್ದಾನೆ. ಕಾರಣ, ಮನೆಯಲ್ಲೇ ಕುಳಿತು ಯಾರ ಸಹಾಯವೂ ಇಲ್ಲದೆ, ಯಾರನ್ನೂ ಬೇಡದೆ ಐವತ್ತು ಸಾವಿರ ರೂಪಾಯಿ ಸಾಲ ಖಾತೆಗೆ ಜಮಾ ಆಗಿದೆ ಅನ್ನೋ ಸಂಭ್ರಮ ಇತ್ತು. ಆದರೂ ಖಾತೆಯಲ್ಲಿ ಬ್ಯಾಲೆನ್ಸ್ ಎಷ್ಟಿದೆ ಎಂದು ಮೊಬೈಲ್ ಬ್ಯಾಂಕಿಂಗ್ ಮೂಲಕ ನೋಡಿದಾಗ ಅಚ್ಚರಿಯಾಗಿತ್ತು. ಕಾರಣ, ಯಾವುದೇ ಮೊತ್ತ ಕ್ರೆಡಿಟ್ ಆಗಿರಲಿಲ್ಲ. ಐವತ್ತು ಸಾವಿರ ರೂಪಾಯಿ ಕ್ರೆಡಿಟ್ ಆಗಿದೆ ಅನ್ನೋ ಸಂದೇಶ ನಕಲಿಯಾಗಿತ್ತು. ಕರೆ ಬಂದ ನಂಬರ್ಗೆ ಶಾಜಿ ಕರೆ ಮಾಡಿ ವಿಚಾರಣೆಯನ್ನ ತಿಳಿಸಿದ್ದಾನೆ. ಈ ವೇಳೆ ನಿಮ್ಮ ಡಾಕ್ಯುಮೆಂಟ್ಗಳಲ್ಲಿ ಕೆಲ ತೊಡಕುಗಳಿದೆ, ಮುದ್ರಾ ಸಾಲದ ವಿವರ ಮತ್ತು ಅದಕ್ಕೆ ಸಂಬಂಧಿಸಿದ ದಾಖಲೆ ಪತ್ರ ಸಮರ್ಪಕವಾಗಿಲ್ಲ, ಹೀಗಾಗಿ ಕೆಲ ಅಫಿಡವಿಟ್ ಅನ್ನ ತಯಾರಿ ಮಾಡಬೇಕಾಗಿದೆ. ಈ ಅಫಿಡವಿಟ್ ನಾವು ತಯಾರಿಸಿ ಸಲ್ಲಿಕೆ ಮಾಡ್ತೇವೆ, ನೀವು ಒಂಬತ್ತು ಸಾವಿರ ರೂಪಾಯಿ ಪಾವತಿಸಿ ಎಂದು ಸೂಚಿಸಿದ್ದಾನೆ. ಒಂಬತ್ತು ಸಾವಿರ ರೂಪಾಯಿ ಪಾವತಿಸಿದ್ರೆ ನಿಮ್ಮ ಐವತ್ತು ಸಾವಿರ ಸಾಲ ಜೊತೆಗೆ ನೀವು ಕಟ್ಟಿದ ಒಂಬತ್ತು ಸಾವಿರ ಒಟ್ಟು ಐವತ್ತೊಂಬತ್ತು ಸಾವಿರ ರೂಪಾಯಿ ನಿಮ್ಮ ಖಾತೆಗೆ ಜಮೆ ಆಗಲಿದೆ ಎಂದಿದ್ದಾರೆ. ನಿಮ್ಮ ಸಾಲ ಬೇಡ, ಏನು ಬೇಡ, ನಾನು ಕಟ್ಟಿದ ಮೂರು ಸಾವಿರದ ಏಳ್ನೂರು ರೂಪಾಯಿ ವಾಪಸ್ ಕೊಡಿ ಎಂದು ಬೆದರಿಸಿದ್ದಾನೆ. ಸಾಲ ರದ್ದು ಮಾಡಲು ಒಂದು ಸಾವಿರ ರೂಪಾಯಿ ಪಾವತಿಸಲು ತಾಕೀತು ಮಾಡಿದ್ದಾನೆ. ಇಲ್ಲದಿದ್ರೆ ನಿಮ್ಮ ಫೋಟೋಗಳನ್ನು ಎಡಿಟ್ ಮಾಡಿ ಹರಿಯ ಬಿಡಲಾಗುತ್ತೆ ಅಂತ ಬೆದರಿಸಿದ್ದಾನೆ. ಇದರ ಬೆನ್ನಲ್ಲೇ ಶಾಜಿ ಪೊಲೀಸರಿಗೆ ದೂರನ್ನ ನೀಡಿದ್ದಾನೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.